ಒಂದು ಖಾಸಗಿ ವ್ಯಕ್ತಿ ಯಾರೋ ದಾರ್ಯಾಗ ಹೋಗೋ ದಾಸಯ್ಯ ಒಂದು ಕಂಪ್ಲೇಂಟ್ ಕೊಟ್ರೆ ರಾಜ್ಯ ಭವನ ಇಷ್ಟೊಂದು ಆಕ್ಟಿವ್ ಆಗಿ 26ನೇ ತಾರೀಕು ಕಂಪ್ಲೇಂಟ್ ಕೊಟ್ರೆ 27ನೇ ತಾರೀಕು ಪತ್ರವನ್ನು ಬರೀತಾರೆ ಚೀಫ್ ಸೆಕ್ರೆಟರಿಗೆ ಮಾಹಿತಿ ಕೋರಿ. ದಯಮಾಡಿ ರಾಜ್ಯಪಾಲರೇ, ನಿಮ್ಮ ಕಚೇರಿಯನ್ನ ಬಿಜೆಪಿ ಕಚೇರಿ ಮಾಡ್ಕೊಂಡಿದ್ದೀರಿ. ನಿಮಗೆ ಸರ್ಕಾರ ಉರುಳಿಸ್ಬೇಕು, ಅಧಿಕಾರನೇ ಮುಖ್ಯ ನಿಮಗೆ. ಯಾರು ಸಾಯಿಸ್ಬಿಟ್ಟು ಅದ್ರ ಹೆಣದ ಮೇಲೆ ಅಧಿಕಾರ ಮಾಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದೀರ ಬಿಜೆಪಿಯವರು. ನಾಚಿಕೆ ಆಗಲ್ವಾ ನಿಮ್ಗೆ? ಪ್ರಾಸಿಕ್ಯೂಷನ್ಗೆ ನರೇಂದ್ರ ಮೋದಿಯವರು ಇಲ್ಲ ಮತ್ತೊಬ್ರು ಇನ್ನೊಬ್ರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟರು ನೀವು ನಮಗೆ ಅಕ್ನಾಲಜ್ಮೆಂಟು ಕೊಡಲ್ವಲ್ಲ? ಅತಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಡಿಸ್ಟರ್ಬ್ ಮಾಡಿ ಆ ವರ್ಗಕ್ಕೆ, ಇಡೀ ರಾಜ್ಯದಲ್ಲಿರುವಂತ ಅತಿ ಹಿಂದುಳಿದ ವರ್ಗದ ಸಮುದಾಯದ ವರ್ಗಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಿ. ಈ TJ Abram ಅಂತ ಒಬ್ಬ ವ್ಯಕ್ತಿ is claiming himself that is the president of anti graft slash corruption and environmental forum ಅಂತ. Is an habitual complainer against VIPs in the state since almost 10 years. ಮಾನ್ಯ ರಾಜ್ಯಪಾಲರಿಗೆ 26 ಜುಲೈ 2024ರಂದು ಒಂದು ದೂರನ್ನು ಕೊಟ್ಟಿದ್ದಾರೆ. ಈ ಬ್ಲಾಕ್ ಮೇಲರು ನಾಡಿನ ಮುಖ್ಯಮಂತ್ರಿಗಳನ್ನ, ಘನತವೆತ್ತ ಮುಖ್ಯಮಂತ್ರಿಗಳನ್ನ, ಶ್ರೀ ಸಿದ್ದರಾಮಯ್ಯನವ್ರನ್ನ ಮ್ಯಾನಿಪುಲೇಷನ್ಸ್ ಫಾರ್ ಕರಪ್ಟ್ ಗೇನ್ಸ್ ಅಂತ ನಾವ ಕ್ರಿಮಿನಲ್ ಮ್ಯಾನಿಪುಲೇಷನ್. ಸಿದ್ದರಾಮಯ್ಯನವರು ಕ್ರಿಮಿನಲ್ ಮ್ಯಾನಿಪುಲೇಟರಾ? ನೀನು ಹೆಂಗೆ ನೀನು ಡೈರೆಕ್ಟ್ ಕನ್ಕ್ಲೂಷನ್ಗೆ ಬಂದೆ? ಒಂದು ಖಾಸಗಿ ವ್ಯಕ್ತಿ ಯಾರೋ ದಾರ್ಯಾಗ ಹೋಗೋ ದಾಸಯ್ಯ ಒಂದು ಕಂಪ್ಲೇಂಟ್ ಕೊಟ್ರೆ ರಾಜ್ಯ ಭವನ ಇಷ್ಟೊಂದು ಆಕ್ಟಿವ್ ಆಗಿ 26ನೇ ತಾರೀಕು ಕಂಪ್ಲೇಂಟ್ ಕೊಟ್ರೆ 27ನೇ ತಾರೀಕು ಪತ್ರವನ್ನು ಬರೀತಾರೆ ಚೀಫ್ ಸೆಕ್ರೆಟರಿಗೆ ಮಾಹಿತಿ ಕೋರಿ. ಚೀಫ್ ಸೆಕ್ರೆಟರಿ ಅವರಿಗೆ 24 ಗಂಟೆಗಳ ಕಾಲ ಗಡುವನ್ನು ಕೊಡ್ತಾರೆ. Within 24 hours, we have our chief secretary has supplied all the informations, all the queries were answered. Then immediate ಆಗಿ 30ನೇ ತಾರೀಕು, 31ನೇ ತಾರೀಕು, 31, ನಿನ್ನೆ ದಿವಸ ಮುಖ್ಯಮಂತ್ರಿಗಳಿಗೆ quoting sections, so many sections, offences under section 7, section 9, section 11, section 12 and section 15 of the Prevention of Corruption Act 1988 and modified sections Bharatiya Nyaya Sanhita 2023ರಲ್ಲಿ Amit Shah ಅವರು ಏನು ಹೊಸದಾಗಿ ಕಾನೂನುಗಳು ತಂದು ಅದರಡಿನಲ್ಲಿ ಒಂದು 20 ಸೆಕ್ಷನ್ಸ್ನ ಕೋಟ್ ಮಾಡಿ ಇವರ ವಿರುದ್ಧ FIR file ಮಾಡುವಂಥದ್ದಕ್ಕೆ ನಮಗೆ ಸ್ಯಾಂಕ್ಷನ್ಸ್ಗೆ ಅವಕಾಶ ಮಾಡಿಕೊಡಿ ಅಂತ ಕೋರಿದ ಆಧಾರದ ಮೇರೆಗೆ ಮುಖ್ಯಮಂತ್ರಿಗಳಿಗೆ ರಾಜಭವನದಿಂದ ಗವರ್ನರ್ ಅವರು ಒಂದು ನೋಟಿಸ್ ಕೊಡ್ತಾರೆ. ಇಷ್ಟು ಸೆಕ್ಷನ್ಸ್ನ ಕೋಟ್ ಮಾಡಿ ಒಂದು ನೋಟಿಸ್ ಕೊಡ್ತಾರೆ. ಆಮೇಲೆ ಪ್ರಾಸಿಕ್ಯೂಷನ್ ಗವರ್ನರ್ ಒಬ್ರು ಬಹಳ ರೆಸ್ಪಾನ್ಸಿಬಲ್ ಪೊಸಿಷನ್ ಇದ್ದಾರೆ, ಕಾನ್ಸ್ಟಿಟ್ಯೂಷನ್ ಅಥಾರಿಟಿ ಅವರು. ರಾಜ್ಯದ ಆಗು ಹೋಗುಗಳೆಲ್ಲವನ್ನೂ ಅವರ ಹೆಸರಡಿನಲ್ಲೇ ಆಗುವಂತ ಒಂದು ವ್ಯವಸ್ಥೆ. ಇವರು ಲೀಗಲ್ ಒಪಿನಿಯನ್ ತಗೊಂಡವರಲ್ವೋ ಗೊತ್ತಿಲ್ಲ, ಮೋಸ್ಟ್ಲಿ ನನಗನ್ಸುತ್ತೆ ಬಿಜೆಪಿ ಮುಖಂಡರುಗಳ ಲೀಗಲ್ ಒಪಿನಿಯನ್ ತಗೊಂಡಿದ್ದಾರೆ ಅಂತ ಅನ್ಸುತ್ತೆ, ಇಲ್ಲ ಜೆಡಿಎಸ್ ಮುಖಂಡರುಗಳ ಲೀಗಲ್ ಒಪಿನಿಯನ್ ತಗೊಂಡವರು, ಇಲ್ಲ ಬಿಜೆಪಿ ನೇರವಾಗಿ ಹೈಕಮಾಂಡ್ ಇಂದ ತೆಗೆದುಕೊಂಡಿರುವಂತ ಲೀಗಲ್ ಒಪಿನಿಯನ್ ಅಂತ ಕಾಣಿಸುತ್ತೆ. ಇದು ಬಹಳ ಸ್ಪಷ್ಟವಾಗಿ.
ಡೆಲ್ಲಿಗೆ ಹೋಗವರಲ್ಲ.
ಡೆಲ್ಲಿಗೆ ಹೋಗಿ ಅಲ್ಲೇ ಕೂತ್ಕೊಂಡು ಏನ್ ಮಾಡ್ಬೇಕು ಅಂತ ಅಲ್ಲೇ ಬರ್ಸ್ಕೊಂಬಂದವ್ರು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ.
ದೆಹಲಿಗೆ ಭೇಟಿ ಕೊಟ್ಟಾರೆ ಒಂದೇ ದಿನದಲ್ಲಿ.
ವಿಜಯೇಂದ್ರ ನಿನ್ನೆ ಹೋಗಿದ್ರು, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ, ಆಮೇಲೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಭೇಟಿ ಮಾಡಿದ್ದಾರೆ. ಏನಕ್ಕೆ ಭೇಟಿ ಮಾಡಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇದರಲ್ಲಿ ಬಹಳ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಉದ್ದೇಶ ಇಷ್ಟೇನೆ, ಬಿಜೆಪಿಯವರ ಉದ್ದೇಶ, ಬಿಜೆಪಿ ಜೆಡಿಎಸ್ ಉದ್ದೇಶ ಇಷ್ಟೇನೆ, ಸಿದ್ದರಾಮಯ್ಯನವ್ರು ಏನಾದ್ರು ಮಾಡಿ ಕೆಳಗಡೆ ಇಳಿಸ್ಬೇಕು, ರಾಜ್ಯದಲ್ಲಿ ನಡೀತಾ ಇರುವಂತ ಒಂದು ಬೆಸ್ಟ್ ಗವರ್ನೆನ್ಸ್ ಸರ್ಕಾರವನ್ನ ಬೀಳಿಸ್ಬೇಕು, ಸಿದ್ದರಾಮಯ್ಯನವರಿಗೆ ಮಸಿ ಬಳಿಬೇಕು, ಸಿದ್ದರಾಮಯ್ಯನವ್ರಿಗೆ ಕಳಂಕ ತರಬೇಕು, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂಥದ್ದು ಸಿಂಗಲ್ ಪಾಯಿಂಟ್ ಅಜೆಂಡಾ. ನಾನು ಕೇಂದ್ರ ಸರ್ಕಾರದ ಬಿಜೆಪಿ ನೇತೃತ್ವ ಸರ್ಕಾರ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಪಕ್ಷಕ್ಕೆ ಮತ್ತೆ ರಾಜ್ಯದ ಮುಖಂಡರುಗಳಿಗೆ, ಜೆಡಿಎಸ್ ಬಿಜೆಪಿ ಮುಖಂಡರುಗಳಿಗೆ ನಾವು ವಾರ್ನ್ ಮಾಡ್ತಾ ಇದ್ದೀವಿ. ಈ ಥರದ್ದು ಏನಾದರೂ ಒಂದು ಪರಿಸ್ಥಿತಿ ನಿರ್ಮಾಣ ಆದ್ರೆ, ಸಿದ್ದರಾಮಯ್ಯನವ್ರನ್ನ ಡಿಸ್ಟರ್ಬ್ ಮಾಡುವಂಥದ್ದು ಏನಾದರೂ ನೀವು ತಂದ್ರೆ, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸುವಂಥ ಒಂದು ವ್ಯವಸ್ಥೆ ಏನಾದರೂ ನಿರ್ಮಾಣ ಮಾಡಿದ್ರೆ, ನೀವು ಅದಕ್ಕೆ ಏನಾದರೂ ಕೈ ಹಾಕಿದ್ರೆ ಇಡೀ ರಾಜ್ಯದಲ್ಲಿ ಆಗುವಂಥ ಅಶಾಂತಿಗೆ ನೇರವಾಗಿ ಬಿಜೆಪಿಯವರೇ ಕಾರಣಕರ್ತರಾಗಿರ್ತಾರೆ, ಬಿಜೆಪಿಯವರು ಜೆಡಿಎಸ್ನವರೇ ಕಾರಣಕರ್ತರಾಗಿರ್ತಾರೆ. ನಾನು ಒಂದು ನಾಲ್ಕೈದು ಪ್ರಶ್ನೆಗಳನ್ನು ಕೇಳ್ತೀನಿ ಮಾನ್ಯ ಮುಖ್ಯ ರಾಜ್ಯಪಾಲರಿಗೆ, ರಾಜ್ಯಪಾಲರು ಅವರ ಕಚೇರಿ, ಬಿಜೆಪಿ ಮುಖಂಡರುಗಳಿಗೆ. ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಇಲ್ಲಿ? 14 ಸೈಟು ಏನ್ ತಗೊಂಡವ್ರ ಸಿದ್ದರಾಮಯ್ಯನವ್ರು ತಗೊಂಡಿದಾರ? 3 ಎಕರೆ 16 ಕುಂಟೆ ಯಾರು ತಗೊಂಡಿರೋದು? ಮಲ್ಲಿಕಾರ್ಜುನ ಸ್ವಾಮಿ ಅವರು ತಗೊಂಡಿರೋದು. ನೀವೇನಾದ್ರೂ ಆಕ್ಷನ್ ತಗೊಬೇಕು ಅನ್ನುವಂಥದ್ದು, ನೀವು ಅಬ್ರಾಮು, ನೀವು ಅಗ್ರಿವ್ಡ್ ಪರ್ಸನ್ನ, ನಿಂಗ ಅವ್ರ ಮಕ್ಕಳ, ನಿಂಗ ಅವ್ರ ಮೊಮ್ಮಕ್ಕಳ, ಅವ್ರಿಗೆ ಅನ್ಯಾಯ ಆಗಿದೆಯಾ? ನಿನಗೆ ಯಾವ ಥರ ಅನ್ಯಾಯ ಆಗಿದೆ ಅದೇ ಹೇಳಯ್ಯ ಅಬ್ರಾಮ್, ನಿನಗೆ ಯಾವ ರೀತಿ ಅನ್ಯಾಯ ಆಗಿದೆ? ಇದು ಸರ್ಕಾರಿ ಜಮೀನ, ಇದು ಪ್ರೈವೇಟ್ ಪ್ರಾಪರ್ಟಿ, ಖಾಸಗಿಯಿಂದ ಪರ್ಚೇಸ್ ಮಾಡಿರುವಂಥ ಒಂದು ವ್ಯವಸ್ಥೆ. ಅದಾದ್ಮೇಲೆ ಮೂಡ ಅಕ್ವೈರ್ ಮಾಡ್ಕೊಂಡು ಅದು ಪರಿಹಾರವನ್ನು 14 ಸೈಟ್ ಮೂಲಕ 38,000 ಸ್ಕ್ವೇರ್ ಫೀಟ್ ಅನ್ನು ಕೊಟ್ಟಿದ್ದಾರೆ. ಇದರ ಅಡಿನಲ್ಲಿ ಎಕ್ಸ್ಚಕ್ಕರ್ಗೆ ಸರ್ಕಾರಕ್ಕೆ ಯಾವ ರೀತಿ ಲಾಸ್ ಆಗಿದೆ ಅನ್ನುವಂಥದ್ದು ಹೇಳ್ಬೇಕಲ್ಲ, ನೀನು ಬೊಗಳ್ಬೇಕಲ್ಲ. ಇದನ್ನ ಗಮನಿಸುವಂತ ಕೆಲಸವನ್ನು ರಾಜ್ಯಪಾಲರು ಮಾಡ್ಬೇಕಲ್ವಾ? ಸಿದ್ದರಾಮಯ್ಯನವ್ರ ವಿರುದ್ಧ ಏನಿದೆ ನಿಮ್ಗೆ ಆರೋಪ, ವರದಿ ಏನಿದೆ? ಅಬ್ರಾಮ್ ವರದಿನ ಇದು? ಅಬ್ರಾಮ್ ಸುಪ್ರೀಂ ಗೌರ್ಮೆಂಟಾ?
ಸೂಪರ್ ಗೌರ್ಮೆಂಟಾ? ಅವನು ಆಪಾದನೆ ಮಾಡಿದಾನೆ, ಆಪಾದನೆ ಎಲ್ಲ ಪೂರ್ತಿ ಸರಿನಾ? ದಯಮಾಡಿ ರಾಜ್ಯಪಾಲರೇ, ನಿಮ್ಮ ಕಚೇರಿಯನ್ನ ಬಿಜೆಪಿ ಕಚೇರಿ ಮಾಡ್ಕೊಂಡಿದ್ದೀರಿ. ಇದು ನಾವು ಇಡೀ ರಾಜ್ಯದ ಜನತೆ ಬಿಜೆಪಿಗೆ ಮತ್ತು ಜೆಡಿಎಸ್ನವರಿಗೆ ರಾಜ್ಯಪಾಲರ ಆದಿಯಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ದಯಮಾಡಿ ಅಶಾಂತಿ ಸೃಷ್ಟಿ ಮಾಡಿಸುವಂಥ ಕೆಲಸವನ್ನು ಮಾಡಬೇಡಿ. ರಾಜ್ಯದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಮಳೆ ಜಾಸ್ತಿಯಾಗಿ ಸಮಸ್ಯೆ ಆಗಿದೆ. ಅವರಿಗೆ ಪರಿಹಾರ ಕೊಡುವಂಥದ್ದು, ಅವ್ರ ಸಮಸ್ಯೆ ಬಗೆಹರಿಸುವಂಥದ್ರಲ್ಲಿ ಬ್ಯುಸಿ ಆಗಿದ್ದೀವಿ ನಾವು. ನಿಮಗೆ ಸರ್ಕಾರ ಉರುಳಿಸ್ಬೇಕು, ಅಧಿಕಾರನೇ ಮುಖ್ಯ ನಿಮಗೆ. ಯಾರು ಸಾಯಿಸ್ಬಿಟ್ಟು ಅದ್ರ ಹೆಣದ ಮೇಲೆ ಅಧಿಕಾರ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ರೆ ಬಿಜೆಪಿಯವರು. ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಗೇನಾದ್ರು ಮಾನ ಮರ್ಯಾದೆ ಇದ್ರೆ ಸುಮ್ಮನೆ ಕೂರುವಂಥ ಕೆಲಸವನ್ನು ಮಾಡಬೇಕು. ಯಾಕೆ ಮಾಡ್ತಾ ಇಲ್ಲ ನೀವು? ಹೆಂಗ್ ನೀವು ಇದನ್ನ ಕನ್ಸಿಡರ್ ಮಾಡಿದ್ರಿ ರಾಜ್ಯಪಾಲರೇ? ಇದನ್ನ ರಿಜೆಕ್ಟ್ ಮಾಡುವಂಥ ಕೆಲಸವನ್ನ ಮಾಡ್ಬೇಕಂತ ಯಾರ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟು, ಅಕಸ್ಮಾತ್ ನಾನು ನರೇಂದ್ರ ಮೋದಿ ಅವ್ರ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನೀವು ತಗೋತೀರಾ? ಪ್ರಾಸಿಕ್ಯೂಷನ್ಗೆ ನರೇಂದ್ರ ಮೋದಿಯವರು ಇಲ್ಲ ಮತ್ತೊಬ್ಬರು ಇನ್ನೊಬ್ಬರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ನೀವು ನಮಗೆ ಅಕ್ನಾಲಜ್ಮೆಂಟು ಕೊಡಲ್ವಲ್ಲ? ಈ ಅಬ್ರಾಮ್ ಬರ್ದಿರುವಂಥದ್ದು ಪತ್ರ, 24 ಪುಟದ ಪತ್ರ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಬಿಜೆಪಿ ಕಚೇರಿಯಿಂದ ಡ್ರಾಫ್ಟ್ ಆಗಿರುವಂಥದ್ದು ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಲೋಕಾಯುಕ್ತಕ್ಕಾಗಲೇ ಕಂಪ್ಲೇಂಟ್ ಕೊಟ್ಟವನೇ ಕೊಡಿ ಲೋಕಾಯುಕ್ತಕ್ಕೇನೆ. SIT formation ಆಗಿದೆ, ಜುಡಿಷಿಯಲ್ ಎನ್ಕ್ವೈರಿ ಇದೆ, ಜುಡಿಷಿಯಲ್ ಎನ್ಕ್ವೈರಿ ಕಮಿಷನ್ಗೆ ಕಳಿಸಿ ನೀವು ಇದನ್ನ ಕಂಪ್ಲೇಂಟ್ ಮಾಡಿದ್ರೆ ಇದನ್ನ ನೋಡಿ ಅಂತ ಹೇಳಿ. ಅದು ಬಿಟ್ಬಿಟ್ಟು ನೀವು ಒಬ್ಬ ಹಿಂದುಳಿದ ವರ್ಗದ, ಅತಿ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಡಿಸ್ಟರ್ಬ್ ಮಾಡಿ ಆ ವರ್ಗಕ್ಕೆ, ಇಡೀ ರಾಜ್ಯದಲ್ಲಿರುವಂಥ ಅತಿ ಹಿಂದುಳಿದ ವರ್ಗದ ಸಮುದಾಯದ ವರ್ಗಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಿ, ದಲಿತ ವರ್ಗಕ್ಕೆ ಅವಮಾನ ಮಾಡ್ತಾ ಇದ್ದೀರಿ, ಮೈನಾರಿಟಿಗೆ ಅವಮಾನ ಮಾಡ್ತಾ ಇದ್ದೀರಿ. ಅಂದ್ರೆ ನಿಮ್ಮ ಕಣ್ಣು ಮುಂದ್ಗಡೆ ಬೇರೆ ಯಾರು ಅಧಿಕಾರದಲ್ಲಿ ಇರಬಾರ್ದ, ಎಲ್ಲ ಬರೀ ಅಪ್ಪರ್ ಕಮ್ಯುನಿಟಿಯವ್ರು ಮಾತ್ರ, ನಿಮ್ಗೆ ಬೇಕಾಗಿರುವಂಥವ್ರು ಮಾತ್ರ ಚೀಫ್ ಮಿನಿಸ್ಟರ್ ಆಗಿರ್ಬೇಕಾ, ಅಧಿಕಾರ ನಡೆಸ್ಬೇಕಾ? ಸಿದ್ದರಾಮಯ್ಯನವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದೇ ನಿಮ್ಗೆ ತಡ್ಕೊಳಕ್ಕಾಗ್ತಾ ಇಲ್ಲ, ಕಳ್ಳು ಕಿವುಚ್ತಾ ಇದೆ ನಿಮ್ಗೆ, ನಾಚಿಕೆ ಆಗಲ್ವಾ ನಿಮ್ಗೆ? 2021ರಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೊನೆ ಮೊಮೆಂಟಲ್ಲಿ ಜೂನ್ ತಿಂಗಳಲ್ಲಿ ಇದೇ ಅಬ್ರಾಮು ಯಡಿಯೂರಪ್ಪನವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡ್ತಾನೆ, ಔಟ್ ರೈಟ್ ರಿಜೆಕ್ಟ್ ಮಾಡ್ತಾರೆ. ಯಾವುದು RTGS ಮೂಲಕ ಇವ್ರ ಮಕ್ಕಳು ಮೊಮ್ಮಕ್ಕಳು ದುಡ್ಡು ತಗೊಂಡವ್ರೆ ಸ್ವಾಮಿ, ಇವ್ರನ್ನ ಪ್ರಾಸಿಕ್ಯೂಟ್ ಮಾಡುವಂಥದಕ್ಕೆ ನಮ್ಗೆ ಸ್ಯಾಂಕ್ಷನ್ಗೆ ಅನುಮತಿ ಕೊಡಿ ಅಂತ ದುಡ್ಡು ಕೊಡ್ತಾ ಇವನು ಕಂಪ್ಲೇಂಟ್ ಕೊಡ್ತಾನೆ ಇದೇ ಅಬ್ರಾಮ್, ಅದನ್ನ ರಿಜೆಕ್ಟ್ ಮಾಡ್ತಾರೆ. Same governor has rejected. ಈಗ ಈ ಸಿದ್ದರಾಮಯ್ಯನವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾನೆ, ಅದಕ್ಕೆ ನೋಟಿಸ್ ಕೊಡ್ತಾರೆ.
ಇಂಡಿಯಾದಲ್ಲಿ ಈ ಥರ ಇನ್ಸಿಡೆಂಟ್ ಯಾವ್ದಾದ್ರು ಹಿಂದೆ ಆಗಿದೆ ಸರ್?
ಇಂಡಿಯಾದಲ್ಲಿ ಜಾರ್ಖಂಡ್ ಚೀಫ್ ಮಿನಿಸ್ಟರ್ನ ಅರವಿಂದ್ ಕೇಜ್ರಿವಾಲ್ನೆಲ್ಲ ಒಳಗಡೆ ಹಾಕಿರುವಂಥದ್ದು, ಕಳಿಸಿರೋದು, ಇದನ್ನ ಡಿಸ್ಟರ್ಬ್ ಮಾಡಿರುವಂಥದ್ದೆಲ್ಲ ಇದೇ ಉದಾಹರಣೆ ಅಲ್ವಾ ಸ್ವಾಮಿ?
ಇದೇ ಮಾದರಿ ಆಗಿದೆ.
ಎಲ್ಲ ಇದೇ ಮಾದರಿ ಗವರ್ನರ್ ಮೂಲಕ ಗವರ್ನರ್ ಆಫೀಸ್ನ ಉಪಯೋಗಿಸುವಂಥದ್ದು. ಆಮೇಲೆ ಈಗ ತಮಿಳುನಾಡು, ವೆಸ್ಟ್ ಬೆಂಗಾಲು ಮತ್ತೆ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳೆಲ್ಲ ಡಿಸ್ಟರ್ಬ್ ಮಾಡಿದ್ದೇನೆ. ಈಗ ಡಿಸ್ಟರ್ಬ್ ಮಾಡುವಂಥದ್ದಕ್ಕೆ ಪ್ರಯತ್ನ ಮಾಡಿ ಅನ್ಸಕ್ಸಸ್ಫುಲ್ ಆಗಿರುವಂಥದ್ದು ತಮಿಳುನಾಡು ವಿಚಾರ, ಕೇರಳ ಮತ್ತೆ ವೆಸ್ಟ್ ಬೆಂಗಾಲ್ ಅಲ್ಲೇನು ಸಕ್ಸಸ್ ಆಗಲಿಲ್ಲ ಅವರು.